Hello hi everyone, welcome to my channel Kushi Yashu. ನಾನು ಈ ವಿಡಿಯೋದಲ್ಲಿ ನಿಮಗೆ ನಮ್ಮೂರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಓಪನ್ ಆಗಿ ಒಂದು ವರ್ಷ ಆಯಿತು. ಅದ್ರ ವಾರ್ಷಿಕೋತ್ಸವದ ಪ್ರಯುಕ್ತ ಉತ್ಸವ ಮೂರ್ತಿಯಾಗಿ ಆಂಜನೇಯ ಸ್ವಾಮಿನ ತೊಗೊಂಡು ಬಂದು ಊರಲ್ಲಿ ಬೀದಿಗಳಲ್ಲೆಲ್ಲ ಮೆರವಣಿಗೆ ತೊಗೊಂಡು ಬಂದರು. ಪಟಾಕಿ ಎಲ್ಲ ಹೊಡೆದು ಮಣೆ ಸೇವೆ ಮಾಡಿ ಅದ್ರದ್ದು ಮಂಗಳಾರತಿ ಇರ್ಬೋದು, ಆಮೇಲೆ ಅಡುಗೆ ತಯಾರಿಯಾಗಿರ್ಬೋದು, ಎಲ್ಲ ವೀಡಿಯೋನು ನಾನಿಲ್ಲಿ ಒಟ್ಟಿಗೆ ಹಾಕಿದ್ದೀನಿ. ನಾನು ಆ ವಿಡಿಯೋ ಬಗ್ಗೆ ಇಲ್ಲಿ ಯಾವುದೇ ರೀತಿ ವಿವರಣೆನ ಹೆಚ್ಚಾಗಿ ಕೊಡಲ್ಲ, ನೀವು ನೋಡ್ತಾ ಹೋಗಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ನನಗೆ ತಿಳಿದಿರೋ ಆಂಜನೇಯ ಸ್ವಾಮಿ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನ ಈ ವಿಡಿಯೋದಲ್ಲಿ ಹಂಚ್ಕೋತೀನಿ. ನಾನು ಫಸ್ಟು ಈ ವಿಡಿಯೋನ ಶಾರ್ಟಾಗಿ ಮಾಡಿ ಹಾಡಾಕಿ ಹಾಕೋಣ ಅಂದ್ಕೊಂಡಿದ್ದೆ. ಆ ರೀತಿ ಮಾಡೋದಕ್ಕೆ ನನಗಿಷ್ಟ ಆಗಲಿಲ್ಲ, ಯಾಕಂದರೆ ವಿಡಿಯೋ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಲೆಂತಾಗಿತ್ತು. ನೀವು ಪೂಜೆ ಆಗಿರ್ಬೋದು ಎಲ್ಲನೂ ನೀಟಾಗಿ ನೋಡ್ಬೋದು. ನಾನು ಕಟ್ ಮಾಡಿದ್ರೆ ಅದರಿಂದ ಏನು ಪ್ರಯೋಜನ ಇಲ್ಲ, ನೀವು ನೋಡೋಕ್ಕಾಗಲ್ಲ. ಆದ್ದರಿಂದ ನಾನು ಈ ವಿಡಿಯೋನ ಹೇಗಿತ್ತು ಹಾಗೆ ಹಾಕಿ ನನಗೆ ಗೊತ್ತಿರೋ ಆಂಜನೇಯನ ಬಗ್ಗೆ ಕೆಲವೊಂದು ಮಾಹಿತಿನ ನಿಮ್ಮ ಹತ್ರ ಹಂಚ್ಕೋತೀನಿ. ನಾನು ರಾಯರನ್ನ ತುಂಬ ಪೂಜೆ ಮಾಡ್ತೀನಿ. ರಾಯರು ಕೂಡ ಆಂಜನೇಯ ಸ್ವಾಮಿ ಭಕ್ತರು, ಆದ್ದರಿಂದ ಆಂಜನೇಯನು ನಾನು ತುಂಬಾ ಇಷ್ಟಪಡ್ತೀನಿ. ಈ ದೇವಸ್ಥಾನ ನನಗೆ ಯಾಕೆ ತುಂಬಾ ಇಷ್ಟ ಅಂದರೆ, ನಾವು ಬೇರೆ ದೇವಸ್ಥಾನಕ್ಕೆಲ್ಲ ಹೋಗ್ತೀವಿ, ಆದರೆ ಆ ದೇವಸ್ಥಾನ ನಿರ್ಮಾಣ ಮಾಡುವಾಗ ನಾವು ಇರೋದಿಲ್ಲ, ಹುಟ್ಟಿರೋದಿಲ್ಲ. ಆದರೆ ಈ ದೇವಸ್ಥಾನ ನಾವಿದ್ದಾಗ ನಮ್ಮ ಕಣ್ಮುಂದೆನೇ ಇದು ನಿರ್ಮಾಣ ಆಗಿದೆ. ಈ ಉತ್ಸವ ಮೂರ್ತಿನೂ ಹಾಗೆ, ಅದೇ ನನಗೆ ಖುಷಿ. ಇನ್ನು ಆಂಜನೇಯ ಸ್ವಾಮಿ ಬಗ್ಗೆ ನನಗೆ ಗೊತ್ತಿರೋ ಕೆಲವೊಂದು ಮಾಹಿತಿ ಹೇಳ್ಕೋಬೇಕು ಅಂದರೆ, ಆಂಜನೇಯ ಸ್ವಾಮಿ ಕೇಸರಿ ನಂದನ ಮತ್ತು ಅಂಜನಾದೇವಿಯವರ ಮಗ. ಅಂಜನಾದೇವಿ ಶಿವನಲ್ಲಿ ತಪಸ್ ಮಾಡಿ ಶಿವ ಪ್ರತ್ಯಕ್ಷ ಆಗಿ ವರ ಕೇಳು ಅಂದಾಗ ನನಗೆ ನಿಂದೇ ಅಂಶ ಇರೋ ಮಗು ಬೇಕು ಅಂತ ಕೇಳ್ಕೊತಾಳೆ. ಅದೇ ರೀತಿ ಆಂಜನೇಯ ಸ್ವಾಮಿ ಹುಡ್ತಾರೆ. ಆಂಜನೇಯ ಸ್ವಾಮಿ ಶಿವನ ಹನ್ನೊಂದನೇ ಪ್ರತಿರೂಪ ಅಂತ ಹೇಳ್ತಾರೆ. ಇನ್ನೊಂದು ವಿಚಾರ ನನಗೆ ಆಂಜನೇಯ ಸ್ವಾಮಿ ಬಗ್ಗೆ ಗೊತ್ತಿರೋದು ಅಂದರೆ, ಕಲಿಯುಗ ಸ್ಟಾರ್ಟ್ ಆದಮೇಲೆ ಭೂಮಿಲಿರೋ ದೇವತೆಗಳೆಲ್ಲ ಹೊರಟೋಗ್ತಾರೆ, ಆದರೆ ಆಂಜನೇಯ ಸ್ವಾಮಿ ಮಾತ್ರ ಈಗಲೂ ಭೂಮಿ ಮೇಲೆ ಜೀವಂತವಾಗಿದ್ದಾರೆ. ಅದೇ ಪುರಾಣದಲ್ಲಿ ಹೇಳೋದು, ರಾಯರು ಹೇಗೆ ಈಗಲೂ ಜೀವಂತವಾಗಿದ್ದಾರೆ ಹಾಗೆ ಆಂಜನೇಯ ಸ್ವಾಮಿ ಕೂಡ ಈ ಕಲಿಯುಗದಲ್ಲಿ ಈ ಭೂಮಿ ಮೇಲೆ ಈಗಲೂ ಜೀವಂತವಾಗಿದ್ದಾರೆ. ಆಂಜನೇಯನ ಪೂಜೆ ಮಾಡಿದ್ರೆ ಯಾಕೆ ಶನಿ ಮಹಾತ್ಮ ನಮ್ಮ ಹೆಗಲೇರೋಲ್ಲ ಅನ್ನೋದನ್ನು ನಾನು ಈಗ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನನಗೇನು ಗೊತ್ತು, ನನಗೇನು ತಿಳಿದಿದೆ ಅದನ್ನು ನಾನು ಈಗ ಹೇಳ್ತೀನಿ. ಒಂದಿನ ಆಂಜನೇಯ ಸ್ವಾಮಿ ತಪಸ್ ಮಾಡ್ತಾ ಕೂತಿರ್ತಾರೆ. ಆಗ ಶನಿ ಮಹಾತ್ಮ ಆಂಜನೇಯ ಸ್ವಾಮಿ ಬಳಿಗೆ ಹೋಗಿ, ಈ ಭೂಮಿ ಮೇಲೆ ಇರೋ ಪ್ರತಿಯೊಂದು ಜೀವಿ ಮೇಲೂ ನಾನು ನನ್ನ ಪ್ರಭಾವ ಬೀರಲೇಬೇಕು, ಇದು ವಿಧಿ ಲಿಖಿತ, ಇದು ನನಗೆ ವಹಿಸಿರೋ ಕಾರ್ಯ ಅಂತ ಕೇಳ್ಕೊತಾರೆ. ನಿನ್ನ ಮೇಲೂ ನಾನು ಪ್ರಭಾವ ಬೀರಬೇಕು ಅಂತ ಹೇಳ್ತಾರೆ. ಆಗ ಆಂಜನೇಯ ಸ್ವಾಮಿ ನನ್ನ ಮೇಲೆ ರಾಮ ಬಿಟ್ಟು ಯಾರೂ ನನ್ನ ದೇಹದ ಮೇಲೆ ಪ್ರಭಾವ ಬೀರೋಕ್ಕಾಗೋಲ್ಲ ಅಂತ ಹೇಳ್ತಾರೆ. ಆದರೂ ಶನಿ ಮಹಾತ್ಮ ಕೇಳೋದಿಲ್ಲ, ನಾನು ನಿನ್ನ ಹೆಗಲೇರಲೇಬೇಕು ಅಂತ ಕೇಳ್ಕೊತಾರೆ. ಆಗ ಆಯಿತು, ನಿನ್ನ ಕಾರ್ಯ ನೀನು ಮಾಡು ಅಂತ ಹೇಳ್ತಾರೆ ಆಂಜನೇಯ ಸ್ವಾಮಿ. ಆಗ ಶನಿಮಾತ್ಮ ಹೋಗಿ ಆಂಜನೇಯ ಸ್ವಾಮಿ ತಲೆ ಮೇಲೆ ಕೂತ್ಕೊಂಡ್ಬಿಡ್ತಾರೆ. ಆಗ ಆಂಜನೇಯಂಗೆ ತುಂಬಾ ತಲೆನೋವು ಎಲ್ಲ ಬರುತ್ತೆ. ಅದನ್ನ ತಾಳಕ್ಕಾಗದೆ ಆಂಜನೇಯ ಪಕ್ಕದಲ್ಲೇ ಇರೋ ಪರ್ವತನ ಎತ್ತಿ ತನ್ನ ತಲೆ ಮೇಲೆ ಇಟ್ಕೋತಾರೆ. ಆ ಆ ಭಾರ ಶನಿಮಾತ್ಮನ ಮೇಲೆ ಬಿದ್ದು ಆ ಶನಿಮಾತ್ಮನಿಗೆ ಆ ಭಾರ ತಡೆಯೋಕ್ಕಾಗೋದಿಲ್ಲ, ಬಿಟ್ಬಿಡು ನನ್ನ ಅಂತ ಕೇಳ್ಕೊತಾರೆ. ಮತ್ತೆ ಇನ್ನೊಂದು ಪರ್ವತ ತೆಗ್ದು ಆ ಪರ್ವತದ ಮೇಲೆ ಇಡ್ತಾರೆ. ಇನ್ನೂ ಹೆಚ್ಚು ತೂಕ ಆಗಿ ಶನಿಮಾತ್ಮನಿಗೆ ತುಂಬಾ ಹಿಂಸೆ ಆಗುತ್ತೆ. ಆಗ ಶನಿಮಾತ್ಮ ಕೇಳ್ಕೊತಾರೆ, ನಾನು ನಿನ್ಗಲ್ಲದೆ ನಿನ್ನ ಭಕ್ತರಿಗೂ ಕಾಟ ಕೊಡಲ್ಲ, ನನ್ನ ಬಿಟ್ಬಿಡು ಬಿಟ್ಬಿಡು ಅಂತ ಕೇಳ್ಕೊತಾರೆ. ಆಗ ಆಂಜನೇಯ ಸ್ವಾಮಿ ಶನಿಮಾತ್ಮನ ಪರ್ವತ ಎಲ್ಲ ಕೆಳಗಿಳಿಸಿ ಶನಿಮಾತ್ಮನ ಬಿಡ್ತಾರೆ. ಶನಿಮಾತ್ಮನಿಗೆ ತುಂಬಾ ಮೈಗೆಲ್ಲ ನೋವಿರುತ್ತೆ. ಆಗ ಆಂಜನೇಯ ಎಣ್ಣೆನ ಕೊಡ್ತಾರೆ ಮೈಗೆಲ್ಲ ಹಚ್ಕೊಳ್ಳೋದಕ್ಕೆ. ಆ ಕಾರಣದಿಂದನೇ ನಾವು ಆಂಜನೇಯನ ದರ್ಶನ ಮಾಡಿದ್ರೆ ಶನಿಮಾತ್ಮನ ಪ್ರಭಾವ ನಮ್ಮ ಮೇಲೆ ಬೀರೋದಿಲ್ಲ. ಅದಕ್ಕೆ ಶನಿಮಾತ್ಮನಿಗೆ ಎಣ್ಣೆಯಲ್ಲಿ ಅಭಿಷೇಕ ಕೂಡ ಮಾಡೋದು. ಇದು ಈ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ನಿಮಗೆ ಈ ರೀತಿ ಹಂಚ್ಕೋತಾ ಇದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ಉತ್ಸವ ಮೂರ್ತಿ ದೇವಸ್ಥಾನದ ಒಳಗಡೆ ಬಂದಿದೆ. ಈಗ ಮಹಾಮಂಗಳಾರತಿ ಪ್ರಾರಂಭ ಆಗುತ್ತೆ. ಆ ವಿಡಿಯೋದ ವಾಲ್ಯೂಮ್ನ ನಾನು ಹಾಗೆ ಹಾಕಿದ್ದೀನಿ, ಯಾಕಂದರೆ ನಿಮಗೆ ಮಹಾಮಂಗಳಾರತಿ ಎಲ್ಲ ನೋಡೋಕ್ಕೆ ಚೆನ್ನಾಗಿ ಅವಕಾಶ ಆಗಲಿ ಅನ್ನೋ ಕಾರಣಕ್ಕೆ. ಆಂಜನೇಯ ಸ್ವಾಮಿ ಉತ್ಸವ ಮೂರ್ತಿ ಮಾತ್ರ ತುಂಬಾ ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ನಾನು ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಈ ದೇವಸ್ಥಾನಕ್ಕೆ ಹನುಮಂತ ರೆಡ್ಡಿ ಅನ್ನೋರು ಧನ ಸಹಾಯ ಮಾಡಿದರು. ಅವರು ಈಗ ಸ್ವಲ್ಪ ದಿನದಲ್ಲೇ ತೀರೋದ್ರು. ಅವ್ರಿಗೂ ಇಲ್ಲಿ ಶ್ರದ್ಧಾಂಜಲಿ ಕೊಟ್ಟರು ದೇವಸ್ಥಾನದಲ್ಲಿ. ಆ ವಿಡಿಯೋನು ಇಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ನಮ್ಮ ಕುಷ್ಮಿತಾ ಮಾರ್ನಿಂಗ್ ಬಂದಳು. ಮಾರ್ನಿಂಗ್ ಬಂದು ದೇವ್ರ ಬಗ್ಗೆ ಒಂದು ಹಾಡು ಹೇಳಿದ್ಲು.
ಯಾರನ್ನು ಬೇಡ್ಕೊಂಡ್ರೆ ಆಗ್ಬೇಡ, ಆಗದ್ ಬೇಡ. ಅದೇ ಹುಡುಗಿಯಲ್ಲಿ.
ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಕಾಮೆಂಟ್ ಮಾಡಿ. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.